ಹಾಯ್, ಹಲೋ, ನಮಸ್ಕಾರ. Welcome back to our YouTube channel Souza Vlogs. Good morning ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವು ಎಲ್ಲಿ ಹೊರಟದ್ದು ಗೊತ್ತಾ ನಿಮಗೆ? ಇವತ್ತು ತುಂಬ ಸ್ಪೆಷಲ್ ಡೇ ಆಯಿತಾ. ಇವತ್ತು ಸರ್ಪ್ರೈಸ್. ನೀವು ನನ್ನ ಜೊತೆ ಬನ್ನಿ, ನಾನು ನಿಮಗೆ ಹೇಳ್ತೇನೆ ಎಲ್ಲಿ ಹೋಗುದಂತ. ಎಲ್ಲಿ ಹೊರಟದ್ದು? ಹಾ,
ನಾವು ಏರ್ಪೋರ್ಟ್ಗೆ
ಯಾರು ಬರ್ಲಿಕ್ಕೆ?
ಒಂದು ಸ್ಪೆಷಲ್ ಪರ್ಸನ್ ಬರ್ಲಿಕ್ಕಿದ್ದಾರೆ. ನಿಮಗೆ ಅವರನ್ನು ಇಂಟ್ರೊಡ್ಯೂಸ್ ಮಾಡಿ ಕೊಡ್ತೇವೆ ಸ್ವಲ್ಪ ಹೊತ್ತಿನ ನಂತರ.
ನಿಮಗೆ ಗುರ್ತ ಉಂಟು?
ಗುರ್ತ ಉಂಟು ನಿಮಗೆ.
ಹಾ, ಈಗ ಹೇಗೆ ಉಂಟು ಚಳಿ? ಹೇಗೆ ಉಂಟು?
ಚಳಿ ಕಂಡಪಟ್ಟೆ, ಹೋಗುವಾಗ ದದ್ದಾಗಿದೆ.
ಬನ್ನಿ ಗೈಸ್, ಹೋಗುವ. ನಿಮ್ಗೆ ಇವರದ್ದು ಗುರ್ತ ಉಂಟಾ? ಅವರು ದಾರಿ ತಪ್ಪಿ ಬಂದಿದ್ದಾರೆ. ಇವರು ಎಲ್ಲಿ ದಾರಿ ತಪ್ಪಿ ಬಂದದ್ದು? ನೀವೆಂತ ದಾರಿ ತಪ್ಪಿ ಬಂದದ್ದು ಇಲ್ಲಿ? ಗೈಸ್, ನಾವು ರೀಚ್ ಆದ್ವಿ. ಓ, ಎಲ್ಲಿ ಗೊತ್ತುಂಟಾ? ಏರ್ಪೋರ್ಟ್ಗೆ.
ಏನು ಕಾಲೆ ಮೊದಲು ಪ್ರಶಾಂತ್ ಅಲ್ಲೇ ಚೆಕ್.
ಹಾಯ್ ಹೇಳಿ. ಬಾರಿ ಖುಷಿಯಲ್ಲಿದ್ದಾರೆ ಗೈಸ್. ಯಾಕೆ ಗೊತ್ತುಂಟಾ? ಇವರದ್ದು ಒನ್ ಅಂಡ್ ಓನ್ಲಿ ಪುಲ್ಲಿ ಬರ್ಲಿಕ್ಕೆ, ಪುಲ್ಲಿ ಮೋಕೆದ ಪುಲ್ಲಿ ಬರ್ಲಿಕ್ಕೆ, ಹಾಗೆ ಬಾರಿ ಖುಷಿಯಲ್ಲಿದ್ದಾರೆ. So excited. ಒಬ್ಬಳೆ ಮೊಮ್ಮಗಳಂತೆ ಬಾರಿ ಖುಷಿಯಲ್ಲಿದ್ದಾರೆ ಈಗ welcome ಮಾಡ್ಲಿಕ್ಕೆ. ನೀವು
ನಾನು ಎಂತೆಲ್ಲ ಎಂತೆಲ್ಲ
ಯಾಕೆ?
Oh my God.
ಹಾಂ, ಎಣೆ ಅದು ಸಿಗಿದೆ ಕುಚ್ಚಿ. Exit within ten minutes of payment.
The flag. ಅಯ್ಯ, एक आल्या गेन जालें नी डिम जालें एक बरें कांय काडटा ना. ಈಗ ನಾವು ಯಾರಿಗೆ ಕರ್ಕೊಂಡು ಬರ್ಲಿಕ್ಕೆ ಬಂದದ್ದು ಹೇಳಿ ಹೇಳಿ.
ನಾವು ಸೊಸೆಗೆ, ಸೊಸೆ.
ಸೆಲೆಬ್ರಿಟಿ. ಅಲ್ಲ ಮಾರೆ, ಸೆಲೆಬ್ರಿಟಿ.
ಹಾಂ, ಸೆಲೆಬ್ರಿಟಿ.
ನೋಡಿ, ನಿಮಗೆ ಗುರ್ತಾಗ್ತದೆ ಅಂತ ಹೇಳಿ ಆಯ್ತಾ. ನೀವು ಇದಕ್ಕಿಂತ ಮೊದಲು ಅವರನ್ನು ನೋಡಿದ್ದೀರಾದ್ರೆ ಕಮೆಂಟ್ ಮಾಡಿ. ನೀವು ನೋಡಿದ್ದೀರಿ ಆಕ್ಚುಲಿ, ನನ್ನ ಲೆಕ್ಕದಲ್ಲಿ ನೀವು ನೋಡಿದ್ದೀರಿ ಆಯ್ತಾ. ಇವರೊಂದು ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ ಗೈಸ್. ಈ ಮುಂದಿನ ಗಾಡಿಯವರು ಒಳಗೆ ಬಂದ್ರು ಆಚಿಂದ ಎಕ್ಸಿಟ್ ಇಂದ ಹೊರಗೆ ಹೋಗ್ತಾರಂತ. ಅಂತ ಇವರಿಗೆ ಅಂತಲ್ಲ, ಇವರಿಗೆ ಗಾಡಿ ತಿರುಗಿಸುವುದು ಒಂದೇ ಕೆಲಸ ಅಂತೆ.
ಹ್ಞೂ, ತೋರ್ಲೇಮೆ.
ಬಿ ಗ್ರೂಮ್ಗೆ welcome ಮಾಡ್ತಿದ್ದಾರಂತೆ. ರೋಷನ್ಗೆ ಹೆಂಗೇನು
ಕ್ರಿಸ್ಮಸ್ ಟ್ರೀ.
ಒಯ್ನೆ ನೋಡಿ ಅಂತೆ, ಎಷ್ಟು ಒಳ್ಳೆ ಕ್ರಿಸ್ಮಸ್ ಟ್ರೀ ಡೆಕೋರೇಷನ್ ಮಾಡಿದ್ದಾರೆ ಏರ್ಪೋರ್ಟ್ ಅಲ್ಲಿ. ಹಾಯ್ ಹಾಯ್ ಮುನು
Hi.
ಬಾಬಾ, ಹಾಯ್ ಹಾಯ್.
ಏ
Hello.
ಏನೇ ಪಪ್ಪೊಟ್ಟು? ಹಾಂ, ಪಪ್ಪಟ್ಟೇನೆ ಇದು, ಪಪ್ಪಟ್ಟೇನೆ.
ನಸ್ಲಿಗೆ ಅಮ್ಮ.
ವಿಲ್ಸನ್ ವಿಲ್ಸನ್ ಹಂಗ ಬೋಳೆ.
ಮಮ್ಮಿ.
ಆಲ್ರೆಡಿ ಮಿಸ್ಸಿಂಗ್ ಗೈಸ್, ಪಾಪ ಕೂಗ್ತಿದ್ದಾರಂತ. ಶೇ ಬಾಬು, ಹಾಯ್ ಮುನು, ಹಾಯ್ ಮುನು, Hi guys ಮುನ್, Hi guys ಮುನು, how are you Munu?
Hi guys ಮುನ್. ಓಕೆ. ಪಾವ್ಲ ಮಾಗಿರ್ ಕಾಲ್ ಕರ್. ಮಾಗ ಕರ್.
Jeevan ಅವರು ಫೈನಲಿ ರೀಚ್ ಆದ್ರು ಗೈಸ್.
ಎಂತ ಟಯರ್ಡ್ ಗಾಯ್ಸ್ ಇಲ್ಲಿ.
ನಾನ್ ನಿಮ್ ನಾನ್ ನಿಮ್ಗೆ ಹೇಳಿದಲ್ಲ ಗೈಸ್ ಸೆಲೆಬ್ರಿಟಿ ಅಂತ, ನೋಡಿ ಇವರೇ.
ಒಂದು. ಆ?
ರೊನ್ನು ಮಾತಾ ಸಾಯಿ.
ಫುಲ್ಲು ಫುಲ್ಲು ಕುರ್ತೆ ನಾನು ನಮಗೆ ಪೊಳೆ ಗುಂಗುರ್ಲೊತ್ತು.
ಬಪ್ಪ ಗಯ ಬಾಬು, ರೊನ್ನು ಬಪ್ಪು ಗಯ ಬಾಬು.
ಹಂಗ.
ಓ आणि मुन्नी बप्पू
ಹಂಗ.
तो आबाने दुसऱ्या गाडीर गेला म्हण.
तो आबा बाबा मुन्नी बप्पू.
ಹಂಗ.
तो रोन्नो बाप्पू.
तो रोन्नु बप्पू. मुन्नी बप्पू.
दुसऱ्या गाडीर गेला म्हण.
ಸುಖ.
गेला गे. ओके, मागीर सांजेर येता. ओके.
आणि सांजेर तेवचे.
हम्म. बाबू मोची म्हणून
ಬಡ.
ಮಚ್ಚಿ.
खंय आसा मोची?
ಹಂಗ.
अब्बा, thank God, मोशी उगडास आसा.
ಅಂತಾನೆ ಪುತ್ತ ಏಮಂಟ ಮಮ್ಮ ಪರ್ಸ
ಈ ಗೀರ್ ಮಕ್ಕ.
काल दिताय बाबा आबाक?
ಸಾಸಾತ್.
ಪೈಸೆ.
ಅಸ ಅಸ.
बाबा आबा काल दिताय बाबू?
ಕಾಲದಿತ್ತಾಯ್ತು. ಪೈಸೆ ಮಮ್ಮಡೆ ನಾತ್.
ಅಸ. ಅಸ.
ಕೈಯಾನ್ ಮಮ್ಮಡೆ.
ಅಸ ಪಲ್ಲೆ.
ಅಂತೂ ನೈ.
ನೇನೆ.
ನಾನೇ.
ಅಸ.
ಕರೆಕ್ಟ್ ಪುಳೆಲೆ ಬಾಬು ಕೈ ದೊರ್ಲತ್ ಮುಣ್ಣು.
ಮಾ.
ಓ ಮತ್ತೆ.
Bye.
Thank you.
Thank you.
ಪಳೆ ಅಪ್ಪ ಇಲ್ಲ ಸೆವೆನ್ ಹಂಡ್ರೆಡ್ ರುಪೀಸ್ ಬೋನಿ जाल्ली.
ಅಬ್ಬ ಕೆಲವು.
ಹಾಂ, ಕೆಲ ಕೆಲ ಕಾಪಿ.
केलोंग ಅಪ್ಪನವರು ಪೈಸೆ ದಿಲ್ಲ.
ಓ ಕೆಳಗ ಪಡುರುಂಗಿ ಅದ ಪೈಸೆ.
ಮೂನ ಇಲ್ಲ ಮಗಿ ಕಿನ್ಗೆ.
जाय जाय ಇಲ್ಲ ಬಂದು.
ಮೂನೈಲ ಉಪ್ರಾಂತಿ ಏನ್ ಬರ ಆಡ್ಲಿಕ್ಕೆ ಕರ್ಕೊಂಡು ಹೋದವರಿಗೆ ಐನೂರು ಐನೂರು ರೂಪಾಯಿ.
ದಾಡ ತೋಲೆಲ್ಲ ಜೋರ್ करता. हा ನಾನೇ ಫಿನಿಶ್.
ಓದೆ ಓದೆ ಬಿಡು.
ಕುನ್ನಿ ಮುಂಚೆ ನೈ ಬಾಬು.
ಅಬ್ಬ.
ಬಪ್ಪ.
ಅಲ್ಲೇ ಅನೇ ಗೊತ್ತ ಬಪ್ಪ ಐಲೋ.
ಬಾಬು ಬಾಯ್.
ಏ ಏ ಖುಷಿ ಒಳ್ಳೆ.
ಏ.
ಪಾಪ.
ಬಾಬು ಬಾಯ್.
ಬಾಯ್.
ಹ್ಮ್.
ಬಾಬಾ ಕೋನ್ ಐಲೋ?
ಬಪ್ಪ.
ಬಪ್ಪಚ ನಾವು ಕಲೆ.
ವಿಲ್ಸನ್.
ವಿಲ್ಸನ್.
ಮುನ್ನಿ ಬಪ್ಪ.
ಮುನ್ನಿ ಬಪ್ಪ.
ಹಾ, ಅನೇಕ ಕೋಣ ಬಪ್ಪ ಗೆಲೋ ಕುನ್ನಿ ಬಪ್ಪ.
ರೊನ್ನು
ಕುನ್ನಿ ಬಪ್ಪ.
ರೊನ್ನು ಬಪ್ಪು.
ಹ್ಮ್ ಹ್ಮ್ ಹ್ಮ್.
ಸೊನ್ನಿ ಬಪ್ಪ.
ರೊಂದು ಬಪ್ಪುಗೆ ಬಪ್ಪಗೆ ಸರ್ ಹಿಂಗೆಲ್ಲೋ ಈ ಮುನ್ನು.
ಬಾಬಾ ಕಿಂಗಿಲೆ.
ಅವು ಕರರಲ್ಲೋನೆ ಪಳೋನೈತೆ ಮಕ್ಕ.
ಪೊಲ್ಲಿಲೆ.
ಕೈ ಪೊಲೆ.
ಖಾರ ರುಸುನ ಸಲ.
ಅಂಕಾಯ ಕಸ.
ರಾವ್ ಪುತ್ತ ರಾವ್. ಏ ಕಾಲ ಕೆಲೆ.
ಇಂದ ಗೆಲ್ಲೆ.
ರಾವ್ ಪುತ್ತ ರಾವ್ ते video call.
TV.
Shona wait will video video off केला.
ತುಕಲ್ಲೆ.
ಬಾಯ್ ಮನು. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until then, take care, bye, lots of love. ಮೋಗಸೋನ್ Dev ಬ್ರೆಂಗುನು.